ಇಲ್ಲಿ ನೆರೆದಿರ್ತಕ್ಕಂತಹ ಸರ್ವ ಮುಸ್ಲಿಂ ಬಂಧುಗಳಿಗೆ ಮಸೂದೆಯನ್ನ ಮಂಡಿಸ್ತಾರೆ. ಅದನ್ನ ಬಹುಮತ ಇರ್ತಕ್ಕಂತ ಕೇಂದ್ರದ ಬಿಜೆಪಿ ನೇತೃತ್ವದ NDA ಸರ್ಕಾರ ಅದನ್ನ ಅಂಗೀಕರಿಸುತ್ತೆ ಅಂತ ಹೇಳಿ ಗೊತ್ತಿತ್ತು. ಆದ್ರೆ ಅದರ ಹಿಂದೆ ಪ್ರಜಾಪ್ರಭುತ್ವದಲ್ಲಿ ಹೋರಾಟಗಳಿಗೆ ಎಲ್ಲರ ಅವರ ಅಭಿಪ್ರಾಯಕ್ಕೆ ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕೂಡ ನಮ್ಮೆಲ್ಲರ ಅಭಿಪ್ರಾಯವನ್ನ ಕೇಳಿಕೊಂಡು ಈ ಮಸೂದೆಗಳನ್ನ ಮಂಡಿಸ್ತಾ ಇದ್ರು, ಅದನ್ನ ತಿದ್ದುಪಡಿ ಮಾಡ್ತಾ ಇದ್ರು. ಆದ್ರೆ ಇವತ್ತಿರ್ತಕ್ಕಂಥ ಜನವಿರೋಧಿ ಕೇಂದ್ರ ಸರ್ಕಾರ ಯಾರ ಅಭಿಪ್ರಾಯವನ್ನ ಪಡೆದಲೆ, ಯಾರ ಕೂಗಿಗೆ ಮನ್ನಣೆಯನ್ನು ಕೊಡದಲೆ, ತಮ್ಮ ಹತ್ರ ಬಹುಮತ ಇದೆ ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೆ ಈ ಮಸೂದೆಯನ್ನ ಜಾರಿ ಮಾಡಿ ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯದ ಮುಸ್ಲಿಮರನ್ನ ಹಣಿಬೇಕು ಅಂತೇಳಿ ಪ್ರಯತ್ನ ಪಟ್ಟಿದೆ. ಆದ್ರೆ ಇದು ನೀವು ಪಾರ್ಲಿಮೆಂಟ್ ಅಲ್ಲಿ ಮಾಡ್ಕೊಂಡಿದ್ದೀರಾ, ಆದ್ರೆ ಬೀದಿ ನಮ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಳುವಳಿಯ ಮೂಲಕ, ಚಳುವಳಿಗಳ ಮೂಲಕ ನಿಮ್ಮ ನ್ಯಾಯವನ್ನು ಪಡೀರಿ ಅಂತ ಹೇಳಿದ್ದಾರೆ. ಅವರನ್ನು ಆಯ್ಕೆ ಮಾಡ್ತಕ್ಕಂಥವ್ರು ನಾವು ಆಯ್ಕೆ ಮಾಡಿದ್ದೀವಿ, ನಿಮಗೆ ಬಹುಮತ ಇದೆ. ಆದ್ರೆ ವಕ್ಫ್ ಅಂದ್ರೆ ಏನು? ವಕ್ಫ್ ಅಂದ್ರೆ ಪರಂಪರಾಗತವಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೂ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಮ್ಮ ಮಸೀದಿಗಳಿಗಾಗಿ, ನಮ್ಮ ದರ್ಗಾಗಳಿಗಾಗಿ, ನಮ್ಮ ಖಬರಸ್ಥಾನಗಳಿಗಾಗಿ, ನಮ್ಮ ಮಸೀದಿಗಳಿಗಾಗಿ, ನಮ್ಮ ಮದ್ರಸೆಗಳಿಗಾಗಿ ತಮ್ಮ ಹಕ್ಕನ್ನು, ತಮ್ಮ ಸ್ವಂತ ಜಮೀನನ್ನ ದಾನ ಮಾಡಿದಾರಲ್ಲ, ಅದನ್ನ ವಕ್ಫ್ ಅಂತ ಕರೀತಾರೆ. ಅದನ್ನ ಕಾಪಾಡ್ಕೊಳ್ಳೋದಿಕ್ಕೆ ಒಂದು ಸಂಸ್ಥೆಗಳನ್ನು ಮಾಡಿದ್ದಾರೆ. ಇಲ್ಲಿ ನಿಮಗೊಂದು ಮಾತನ್ನ ಹೇಳ್ತೇನೆ, 17 ಟ್ರಿಬ್ಯುನಲ್ಗಳಿದೆ ದೇಶದಲ್ಲಿ. 17 ಟ್ರಿಬ್ಯುನಲ್ಗಳು ಅಂದ್ರೆ ನ್ಯಾಯಮಂಡಳಿಗಳಿದೆ. ಆದ್ರೆ ಇವರಿಗೆ ವಕ್ಫಿನ ನ್ಯಾಯಮಂಡಳಿಯಿಂದಾನೆ ಅಂತಂದ್ರೆ ಭ್ರಷ್ಟಾಚಾರ ನಡೀತಾ ಇದೆ. ಕೇಂದ್ರದಲ್ಲಿ ಭ್ರಷ್ಟಾಚಾರ ನಡೀತಾ ಅಲ್ವಾ, ಬೇರೆ ಕಡೆ ಭ್ರಷ್ಟಾಚಾರ ನಡೀತಾ ಇಲ್ಲ. ಲೋಕಸಭೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ ಲೋಕಸಭೆನ ವಿಸರ್ಜನೆ ಮಾಡಿರ್ತೀರಾ? ಈ ನ್ಯಾಯಮಂಡಳಿಗಳು ಇದೆ, ಮತ್ತೆ ಸುಳ್ಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಮೂರನೇ ಅತಿ ದೊಡ್ಡ ಆಸ್ತಿ ವಕ್ಫ್ ಇದೆ ಅಂತ ಹೇಳಿ, ಆದ್ರೆ ಅದು ಅತಿ ಸುಳ್ಳು. ಈ ದೇಶದಲ್ಲಿ ಮೊದಲನೇದು ಮಿಲಿಟರಿದು, ಎರಡನೇದು ರೈಲ್ವೆದು, ಮೂರನೇದು ಎಲ್ಲ ಮುಜರಾಯಿ, ವಕ್ಫ್ ಎಲ್ಲವೂ ಬರುತ್ತೆ. ಒಂದೇ ಒಂದು ಉದಾಹರಣೆ ನೀವು ಇತ್ತೀಚೆಗೆ ನೋಡ್ಬೋದು, ಒಬ್ಬ ರೈಟ್ಸ್ ಆಫ್ ಇನ್ಫಾರ್ಮೇಶನ್ ಅಲ್ಲಿ ತಗೊಂಡಿದ್ದಾರೆ. ಒರಿಸ್ಸಾದ 5 ದೇವಸ್ಥಾನಗಳಲ್ಲಿ 12 ಲಕ್ಷಕ್ಕೂ ಅತಿಯಾದಂತ ಆಸ್ತಿಗಳು ಇದೆ ಅಂತಕ್ಕಂಥದ್ದನ್ನ ಬಹಿರಂಗಪಡಿಸಿದ್ದಾರೆ. ಅದೇ ರೀತಿ ದಕ್ಷಿಣದ ಹಲವಾರು ದೇವಸ್ಥಾನಗಳಲ್ಲಿ ಲಕ್ಷಾಂತರ ಸಾವಿರಾರು ಎಕರೆ.
ಜಮೀನುಗಳಿವೆ, ಆದ್ರೆ ವಕ್ಫ್ ಮೇಲೆ ಯಾಕೆ? ಸುಪ್ರೀಂ ಕೋರ್ಟು ಬಾಬ್ರಿ ಮಸೀದಿಯ ಸಂದರ್ಭದಲ್ಲಿ ಅಲ್ಲಿನ ಗೌರವಾನ್ವಿತ ನ್ಯಾಯಾಧೀಶರುಗಳು ಒಂದು ಲೈನ್ ಅನ್ನ ಬರೆದಿದ್ದಾರೆ. ಇದು ಮಸೀದಿ ಮಂದಿರದ ಕೊನೆಯ ತೀರ್ಪಾಗಿರ್ಬೇಕು, ಇದು ಈ ದೇಶದ ಜನರ ಭಾವನೆಗಳಿಗೆ ಒಳಪಟ್ಟು ಈ ತೀರ್ಪನ್ನ ಕೊಡ್ತಾ ಇದ್ದೇವೆ ಅಂತೇಳಿ ಏನು ಬರ್ದಿಟ್ಟು ಹೋಗಿದ್ದಾರೆ. ಅದನ್ನ ಅಳಿಸ್ಬೇಕಾಗಿತ್ತು, ಸರ್ಕಾರಕ್ಕೆ ನಮ್ಮನ್ನ ಹಣಿಬೇಕಾಗಿತ್ತು. ಆದ್ರೆ ನಾವು ಈ ದೇಶದ ಪ್ರಜೆಗಳು, ಈ ದೇಶದ ಸ್ವಾತಂತ್ರ್ಯದ ಹೋರಾಟದಲ್ಲಿ 99,000 ಜನ ಸಾವನ್ನಪ್ಪಿದ್ರೆ ಅದರಲ್ಲಿ 65,000 ಜನ ನಮ್ಮವರು ಅಂತಕ್ಕಂಥ ಹೆಮ್ಮೆ ನಮಗಿದೆ. ನಮ್ಮ ಪ್ರವಾದಿ, ನಮ್ಮೆಲ್ಲರ ನಾಯಕ, ಆದರ್ಶ, ನಾವೇನ್ ಕರಿತೀವಿ ಗೊತ್ತಾ? ನಮ್ಮ ಅಂತ ಕರೆಯಲ್ಲ, ಅವ್ರನ್ನ ರಹಮತುಲ್ ಆಲಮೀನ್ ಅಂತಾರೆ. ಅಂದ್ರೆ ಏನಂದ್ರೆ ಇಡೀ ಪ್ರಪಂಚಕ್ಕೆ ಎಲ್ಲ ಜನವರ್ಗಗಳಿಗೆ ಕರುಣಾಮಯಿಯಾಗಿ ಬಂದಂತ ನಮ್ಮ ನಾಯಕ ಮೊಹಮ್ಮದ್ ಪ್ರವಾದಿಯವರು, ನೀವೆಲ್ಲಿ ಹುಟ್ಟುತ್ತೀರಾ, ಯಾವ ತಾಯ್ನಾಡಿದೆ, ಆ ತಾಯ್ನಾಡಿಗೆ ನೀವು ಋಣಿಯಾಗಿರಿ ಅಂತ ಹೇಳಿ ಇವತ್ತು ನಮ್ಮನ್ನು ಹೇಳಿದ್ದಾರೆ. ನಾವು ಈ ದೇಶಕ್ಕೆ ಋಣಿಯಾಗಿರ್ತಕ್ಕಂಥ ಇಲ್ಲೇ ಹುಟ್ಟಿದೀವಿ.
ಮೋದಿ ಅವರು 2014ರಲ್ಲಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಅದಾದ ನಂತರ ಅವರು ಇಡೀ ಸ್ವಾಸ್ಥ್ಯ ಸಮಾಜಕ್ಕೆ ಮುಸಲ್ಮಾನ್ ಬಾಂಧವರ ಯುವಕರ ಒಂದು ಕೈಯಲ್ಲಿ ಕುರಾನ್ ಇದ್ರೆ ಇನ್ನೊಂದು ಕೈಯಲ್ಲಿ ಕಂಪ್ಯೂಟರ್ ಅಲ್ಲಿ ಇದ್ರೆ ಮಾತ್ರ ಈ ಸಮಾಜ ಕಟ್ಟಲು ಸಾಧ್ಯ ಅಂತ ಸುಳ್ಳು ಭರವಸೆಯನ್ನು ಕೊಟ್ಟಿದ್ರು. ಅದಾದ ನಂತರ ನಾವೇನೋ ಒಳ್ಳೆ ಒಂದು ಪ್ರಧಾನಮಂತ್ರಿ ಹೇಳ್ದಂಗೆ ನಡ್ಕೋತಾರಂತ ಅನ್ಕೊಂಡ್ ಬಂದ್ರೆ ನಿರಂತರವಾಗಿ ಮುಸಲ್ಮಾನರನ್ನು ತುಳಿಯುವ ಕೆಲಸ ಅಲ್ಲಿಂದ ಇಲ್ಲಿಗೆ ಮಾಡ್ಕೊಂತಾನೆ ಬಂದ್ರು. ತ್ರಿವಳಿ ತಲಾಕು ನಮ್ಮ ಶರೀಯತ್ ಮೇಲೆ ಒಂದು ಆಕ್ರಮಣ ಮಾಡಿ ಮಹಿಳೆಯರಿಗೆ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರು. ಯಾರಪ್ಪ ನಿಮ್ಮ ಹತ್ರ ನ್ಯಾಯ ಕೇಳಕ್ ಬಂದಿದ್ದವರು? ಅದು ಮೊದಲನೆಯದಾಗಿ ಆದ್ರು. ಅದಾದ ನಂತರ CAA ಮತ್ತು NRC Amit Shah ಅವರು ಹೋಗಿ ಕಲ್ಕತ್ತಾದಲ್ಲಿ ಹೇಳ್ತಾರೆ, ಇದ್ರದ ಕ್ರೋನಾಲಜಿ ನೀವು ತಿಳ್ಕೋಬೇಕು, ನಾವು ಮೊದಲು CAA ತರ್ತೀವಿ, ಅದಾದ ನಂತರ NRC ತರ್ತೀವಿ ಅಂತ ಸ್ವತಃ ದೇಶದ ಒಬ್ಬ ಗೃಹ ಮಂತ್ರಿ ಅವರು ಹೇಳಿರ್ತಕ್ಕಂಥ ಮಾತು. ಅದಾದ ನಂತರ ಎಲ್ಲ ಇಡೀ ನಮ್ಮ ದೇಶದಲ್ಲಿ ಮುಸಲ್ಮಾನರು ಬೀದಿಗಿಳಿದಾಗ NRC ಕೈಬಿಟ್ಟು ಈಗ ಸಾರ್ವಜನಿಕರಿಗೆ ದಿಕ್ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. CAA ಇಂದ ಯಾರ ಒಂದು ನಾಗರಿಕತೆ ಹೋಗಲ್ಲ, ಇದು ಅಪಪ್ರಚಾರಕ್ಕೆ ಮುಸ್ಲಿಂ ಮುಖಂಡರು ಮಾಡಿ ಸಾರ್ವಜನಿಕರಿಗೆ ದಿಕ್ ತಪ್ಪಿಸಿದ್ರು ಅಂತ. ಆದ್ರೆ ಸಾರ್ವಜನಿಕರಿಗೆ ದಿಕ್ ತಪ್ಪಿಸಿದ್ದಲ್ಲ, ನಮ್ಮ ಹೋರಾಟಕ್ಕೆ ತಂದ ಜಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಅದಾದ ನಂತರ ಈ ಬಾರಿ ನಮ್ಮ ವಕ್ಫ್ ಮಸೂದೆಯನ್ನು ಏನು ಹಿಂದಿನ ಸರ್ಕಾರಗಳು ನಮ್ಮ ಆಸ್ತಿ ರಕ್ಷಣೆಗಾಗಿ ಕಾನೂನುಗಳು ತಂದಿತ್ತು, ಆ ಆಸ್ತಿಯನ್ನು ಕಣ್ಣಾಕಿ ಅದನ್ನು ದುರುಪಯೋಗ ಮಾಡಿಸಿಕೊಳ್ಳಲು ಇವತ್ತು ಮುಂದಾಗಿದೆ. ನಾನೊಂದು ಎರಡು ಅಂಶ ಈ ಮಸೂದೆಯ ಬಗ್ಗೆ ಹೇಳ್ತೀನಿ. ಅವರು ಈಗ ಒಂದು ಮೂರು ಇದನ್ನು ಹೇಳಿದ್ದಾರೆ. ಮುಸ್ಲಿಂ ವಕ್ಫ್ ಆಕ್ಟ್ ಅಲ್ಲಿ ಮೊದಲು ಏನಾಗಿತ್ತು, ಮುಸಲ್ಮಾನರು ಮಾತ್ರ ಆ ಏನು ವಕ್ಫ್ ಸಮಿತಿಗಳಲ್ಲಿ ಇರ್ತಿದ್ರು. ಆದರೆ ಈಗ ಹೊಸ ಮಸೂದೆಯ ಪ್ರಕಾರ ಮುಸ್ಲಿಂ ಇತರರು ಇಬ್ಬರು ಸಮಿತಿಯಲ್ಲಿ ಇರ್ತಾರೆ. ಜೊತೆ ಜೊತೆಗೆ ಏನೋ ಒಂದು ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅಧಿಕಾರಿ ಇರ್ತಾರೆ, ಅವರು ಟ್ರಿಬ್ಯುನಲ್ ಅಲ್ಲಿ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ಬೇರೆ ಮುಸಲ್ಮಾನರು ಏತರರಿಗೂ ಕೂಡ ಇದರಲ್ಲಿ ನುಸುಳಿ ನಮ್ಮ ಒಂದು ಏನ್ ಆಸ್ತಿ ರಕ್ಷಣೆಗೆ ನಮ್ದಿತ್ತು ಅದನ್ನು ಕಸಿಯೋ ಕೆಲಸ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ನಮ್ಮಂತವರು ಯಾರಾದ್ರೂ ಕೂಡ ತಮ್ಮ ಆಸ್ತಿಯನ್ನು ನಮ್ಮ ಸಮುದಾಯಕ್ಕೆ ವಕ್ಫ್ ಬೋರ್ಡ್ಗೆ ದಾನ ಮಾಡಬೇಕಾದ್ರೆ ಮತ್ತು ನಮ್ಮ ಆಸ್ತಿ ನಾವು ದಾನ ಮಾಡೋಕ್ಕೆ ಸಂಪೂರ್ಣವಾಗಿ ಹಕ್ಕಿತ್ತು. ಆದ್ರೆ ಈ ಮಸೂದೆಯಲ್ಲಿ ಅವರು ಕನಿಷ್ಠ 5 ವರ್ಷ ಅವರು ಮುಸ್ಲಿಂ ಪ್ರಾಕ್ಟೀಸ್ ಮಾಡ್ತಿರ್ಬೇಕು ಅಂತ ಕಾನೂನು ತಂದವರು. ಅದೇನು ಅಂತ ಯಾರ ಗಮನಕ್ಕೂ ಗೊತ್ತಾಗ್ತಿಲ್ಲ. ಪ್ರಾಕ್ಟೀಸಿಂಗ್ ಮುಸ್ಲಿಮ್ಸ್ ಅಂದ್ರೆ ಏನು ಅಂತ ಅದು ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ನಮ್ಮ ಆಸ್ತಿ ನಾವು ಯಾರಿಗಾದ್ರೂ ಕೊಟ್ಕೋತೀವಿ ಅಂದ್ರೆ ಇಲ್ಲ, ಪ್ರಾಕ್ಟೀಸಿಂಗ್ ಮುಸ್ಲಿಮ್ಸ್ ಇರ್ಬೇಕು, ಆಗ ಮಾತ್ರ ಅವರು ವಕ್ಫ್ ದಾನ ಮಾಡ್ಬೋದು ಅಂತ ಈ ಮಸೂದೆಯಲ್ಲಿ ಹೇಳ್ತಾರೆ. ಜೊತೆ ಜೊತೆಗೆ ನಮ್ಮ ಆಸ್ತಿ ನಾವು ಯಾರಿಗಾದ್ರೂ ದಾನ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲ, ನೀವು ನೇರವಾಗಿ ದಾನ ಮಾಡೋ ಹಾಗಿಲ್ಲ, ಮೊದಲು ನೀವು DC ಅವ್ರ ಹತ್ರ ಹೋಗಿ ನಿಮ್ಮ ರೆಕಾರ್ಡ್ಗಳನ್ನು ಪ್ರೊಡ್ಯೂಸ್ ಮಾಡಬೇಕು. DC ಅವರು ನಿಮಗೆ ಒಪ್ಪಿಗೆ ಕೊಟ್ಟ ನಂತರ ನೀವುಗಳು ನಿಮ್ಮ ಆಸ್ತಿಯನ್ನು ದಾನ ಮಾಡಬಹುದು ಅಂತ ಷರತ್ತುಗಳನ್ನು ವಿಧಿಸಿದ್ದಾರೆ. ನಮ್ಮ ಆಸ್ತಿ ನಾವು ದುಡ್ಡು ಕೊಟ್ಟು ಮಾರಬೇಕಾದ್ರೆ ಯಾವನ್ನು ಕೇಳೋ ಅವಶ್ಯಕತೆ ಇರಲ್ಲ. ನಮ್ಗೆ ಒಂದು ಈ ಸೊತ್ತು ಇದ್ರೆ ಇಲ್ಲಿ ನೇರವಾಗಿ ದುಡ್ಡು ಇಸ್ಕೊಂಡು ಇಲ್ಲಿ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಅಂತದ್ರಲ್ಲಿ ಕೇವಲ ತೊಂದರೆ ಕೊಡುವ ಒಂದೇ ಒಂದು ಉದ್ದೇಶದಿಂದ ಇವರು ನಮ್ಮ ಆಸ್ತಿಯನ್ನು ನಾವು ಒಪ್ಪಿಗೆ ದಾನ ಮಾಡಬೇಕಾದ್ರೆ ಮೊದಲು DC ಹತ್ರ ಹೋಗ್ಬೇಕು, ಪೇಪರ್ ಸಬ್ಮಿಟ್ ಮಾಡಬೇಕು. DC ಅವರು ಅದೆಲ್ಲ ಪರಿಶೀಲಿಸಿ ನಂತರ ಒಪ್ಪಿಗೆ ಕೊಟ್ಟಾಗ ಮಾತ್ರ ನಾವು ದಾನ ಮಾಡ್ಬೇಕಂತ. ಇದಕ್ಕಿಂತ ದೊಡ್ಡ ದೌರ್ಜನ್ಯ ನಮ್ಮ ಮೇಲೆ ಇನ್ನೊಂದು ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.